Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಪೊಲೀಸರ ಹೋರಾಟಗಾರರ ನಡುವೆ ಮಾತಿನ ಚಕಮಕಿ. ಕಟ್ಟೆಮಾಡು ದೇವಾಲಯಕ್ಕೆ ಹೋಗುವುದನ್ನು ತಡೆ ಮಾಡದಿರಿ, ಕುಪ್ಪಚಾಲೆ ಧರಿಸಿ ಹೋಗುತ್ತೇವೆ, ಇದು ನಮ್ಮ ಹಕ್ಕು. ಯಾಕಾಗಿ ಮೂವರನ್ನು ಬಂಧನ ಮಾಡಿರುವಿರಿ? ಪೊಲೀಸರಿಗೆ ಪ್ರಶ್ನಿಸಿದ ಹೋರಾಟಗಾರರು. ಪೊನ್ನಂಪೇಟೆ ಪೊಲೀಸ್ ಠಾಣೆ ಮುಂದೆ ಸಂಪೂರ್ಣ ಜನಸಾಗರ. ಹೋರಾಟಗಾರರ ಪ್ರಶ್ನೆಗೆ ಉತ್ತರಿಸಲು ತಡಕಾಡಿದ ಪೊಲೀಸರು.
ನಂಗ ಪೋಕಂಡ ಈ ಎಲ್ಲಾ ಜನಗಳು ನಿಂಗ ನಿಂಗಡ ಲೀಡರ್ಸ್ ಪುಡ್ಚಣ್ಣಂಗ ನಿಂಗ ಬಂತು ಕರ್ಟನ್. ನಂಗ ಲಾ ಅಂಡ್ ಆರ್ಡರ್ ಆಸ್ಪೆಕ್ಟ್ ಇಂದ ಮಾತ್ರ ಇಂಗಳ ಕಾಕೆಂಡ್ ಬಂದೆ. 107 ಇಟ್ಟಿತ್ತು. ನಂಗ ಹಿಂಗ ಕೋರ್ಟ್ ರಮಿಂಗತ್ಲ ಇದು ಮಾಡೋ ನಿಂಗ ಅಲ್ಲಿಂದ ನಿಂಗೆ ಎಂತ ಮಾಡಲು ಮಾಡಿ ನಂಗ ಹಿಂಗ ಕಚ್ಚಕ್ಕೆ ಎಣ್ಣೆ ಪ್ರಾವಿಷನ್ ನಂಗ ಎಲ್ಲೆಂಡೋ ಇಶ್ಯೂಸ್ ನಿಂಗ ಎಣ್ಣೆ ನೋಡಿರ ಅಲ್ಲಿ ಅಚ್ಚಕ ಜನಳ ಆಯರ ಜನಳ ಬುಟ್ಟಿತ್ತು, ಓರ್ ಜನಳ ಬುಟ್ಟಿತ್ಲ. ಅಲ್ಲಿ ಕೋರ ಕಾನೂನು, ಇಲ್ಲಿ ಕೋರ ಕಾನೂನು, ಅದು ಒಂದು ಅಚ್ಚಕ ದೂರತ್ಲ ಒಂದಿಲ್ಲ. ನಂಗಳು ಅಲ್ಲಿ ಹತ್ರ ನಂಗಡ ಅಣ್ಣ ತಮ್ಮಗಳೇ ಉಳ್ಳ. ಸೊ ನಿಂಗ ಈಗ ಹಿಂಗ ದರಕ್ಕಲ್ಲೇ ತಕ್ಕ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಎಲ್ಲರಿಗೂ ಪ್ರತಿಭಟನೆ ಮಾಡೋಕೆ ಹಾಕೊಂಡು ನಿಂಗ ಬೋಣಿಂಗ್ ಮಾಡಿ, ಎಲ್ಲಿ ಇಲ್ಲೇ ಬೋಣಿಂಗ್ ಮಾಡಿ, ಪೊರ್ಮೆ ಬೋಣಿಂಗ್ ಮಾಡಿ. ಈಗ ಇಂಗಳ ನಂಗ 107 ಪ್ರೊಸೀಡಿಂಗ್ಸ್ ಮಾಡಿತ್ತ ನಿಂಗಳ ಐಪ ನಂಗ ಇಂಗಳ ಐಪ.
ಏನಂಗಾಯ್ತು?
ಆರ್ಗನೈಸೇಷನ್ ಇಲ್ಲ ನಿಂಗ ಬಾಂಡ್ ಚೆನ್ನಾಗಿ ವೆಯ್ಟ್ ಮಾಡಿ ನಂಗೆ will do it out ಅಂತ.
ಅವಶ್ಯಕತೆ ಇಲ್ಲಲ್ಲ ಸರ್.
ಕಂಪ್ಲೇಂಟ್ ಮಾಡೋಣಂದಿಲ್ಲ, ಕಂಪ್ಲೇಂಟ್ ಮಾಡೋಣಂತ ನೆಸೆಸಿಟಿ ಇಲ್ಲ.
ಸರ್, ಇವಾಗ ಕೇಸ್ ಆಗೋದಕ್ಕೆ ಏನಾದ್ರೂ ವೈಲೇಷನ್ ಆಗಿರ್ಬೇಕು. ಏನು ಆಸ್ತಿಗಳು ನಷ್ಟ ಆಗಿಲ್ಲ, ಏನು ಆಸ್ತಿ ನಷ್ಟ ಆಗಿಲ್ಲ. ನಾವು ಇವಾಗ ಲಾಯರೇ ಇಲ್ಲ ಇದ್ದಾರೆ. ಒಂದು ನಿಮಿಷ, ಒಂದು ನಿಮಿಷ, ಲಾಯರ್ ತಕ್ಕೊರಿ. ಇಕ್ಕ ಕೇಳಿ, ಇಲ್ಲಿ ಕೇಳಿ, ಎಂತ ಲಾಯರ್.
ಅವಶ್ಯಕತೆ ಇಲ್ಲಲ್ಲ.
ಮಾಡೋದಕ್ಕಿಲ್ಲ, ಪ್ರೊಡ್ಯೂಸ್ ಮಾಡುವಂತ ಪ್ರೊವಿಷನ್ ಇಲ್ವಾ?
ಎಂತ ಮಾಡಿ ಅಂತ ಸರ್ ನೀವು?
ಅಲ್ಲ, ಈಗ ಅವ್ರು ಕೇಳ್ತಾ ಇದ್ದಾರೆ ನಾವು ಮಾಡುವಾಗಿಲ್ಲ ಅಂತೇಳಿ. ನಾವು ಮಾಡ್ಬೋದು ತಾನೆ? ಪ್ರಿವೆಂಟಿವ್ ಮೆಜರ್ಸ್ ಮಾಡ್ಬೋದು ತಾನೆ? ಮಾಡ್ಬೋದಾ, ಮಾಡೋದಕ್ಕಾಗಲ್ವಾ?
ಇನ್ ಕೇಸ್ ಅವ್ರು ವೈಲೇಷನ್ ಮಾಡಲ್ಲ.
ವೈಲೇಷನ್ ಇಲ್ಲಪ್ಪ, ಪ್ರಿವೆಂಟಿವ್ ಮೆಜರ್ಸ್ ಮಾಡ್ಬೋದು.
ನಾವೆಲ್ಲೂ ಶಾಂತಿನ ಕದರುವಂತ ಕೆಲಸ ಮಾಡೋದಿಲ್ಲ ಅಂತ ಓಪನ್ ಆಗಿ ಹೇಳ್ತಾ ಇದೀವಿ ನಾವು.
ಅವಶ್ಯಕತೆ ಏನಿದೆ?
ನಿನ್ನೆ ನಾವು ಹೇಳಿದ್ದೀವಿ, ನಿನ್ನೆ ನಾವು ನಮ್ಮ ಡಿಪಾರ್ಟ್ಮೆಂಟ್ ಜೊತೆ ನಾವು ಹೇಳಿದ್ದೀವಿ, ನಾವು ಎಲ್ಲಿಗೂ ಹೋಗಲ್ಲ, 5 ಕಿಲೋಮೀಟರ್ ವ್ಯಾಪ್ತಿ ಅಷ್ಟೇ.
ಅವ್ರ ಮನೇಲಿ ತಂದೆ ತಾಯಿ ವಯಸ್ಸಾದವ್ರು ಏನು ತಿಳ್ಕೊಳ್ತಾರೆ ಅದ್ರ ಬಗ್ಗೆ? ಅವ್ರೇನು ಕ್ರೈಮ್ ಮಾಡಿದಾರೆ ಅಂತ
ಎಂಟ್ರೆನ್ಸ್ ಅಂಗಡಿ ಮೇಲೆ ಎಫ್ಐಆರ್ ಮಾಡಿ, ನಂಗೆ ಶಾಂತಿಯುತವಾಗಿ ಕೋಪ ಬುಡಿ.
ಇಲ್ಲ ಸರ್, ಈಗ ಸಣ್ಣವ್ರು.
ಜೊತೆಲಿ ಬಾರಿ ತೊಂದರೆ ಇತ್ತು.
ನೀವೇ ಹೇಳ್ಬಿಡಿ, ಅಲ್ಲ ನಾವೇನು ಹೇಳಕ್ ಹೋಗಲ್ಲ. ಏನು ಈಗ ಇವ್ರು ಹೇಳ್ತಾ ಇದಾರೆ ಅಲ್ಲಿಗೆ ಹೋಗೇ ಹೋಗ್ತೀವಿ ಅಂತ. ಈಗ ನಾವ್ ಏನ್ ಮಾಡ್ಬೇಕು ಹೇಳಿ.
ಒಳಗೆ ಹೋಗೋದಿಲ್ಲ ಸರ್.
ಬಿಟ್ಬಿಡಿ ಸರ್, ನಾವು ಹೋಗ್ತೀವಿ.
ಅಲ್ಲ, ಅವ್ರು ಅಲ್ಲ, ನಿಮಗೆ ಇವ್ರಿಗೆ ಬಹಳ ವ್ಯತ್ಯಾಸ ಇರುತ್ತೆ.
ಇಲ್ಲ, ನಾನು ಸ್ಟೂಡೆಂಟ್, ಲಾ ಸ್ಟೂಡೆಂಟ್.
ಬನ್ನಿ, ಈ ಕಡೆ ಬಂದು. ಈಗ ಉದ್ದೇಶ ಇಷ್ಟೇ ಮೇಡಮ್, ಒಂದ್ ನಿಮಿಷ.
ನಾವು ಯಾವ ಫ್ಲಾಗು ತಗೊಂಡು ಹೋಗೋದಿಲ್ಲ, ಯಾವ ಬ್ಯಾನರ್ನು ತಗೊಂಡು ಹೋಗೋದಿಲ್ಲ, ಶಾಂತಿಯುತವಾಗಿ ಹೋಗ್ತೀವಿ. ನೀವು 5 ಕಿಲೋಮೀಟರ್ ನಮಗೆ ಬಾರ್ಡರ್ ಕೊಟ್ಟಿದ್ದೀರಾ, ಅಲ್ಲಿಯವರೆಗೆ ನಾವು ಹೋಗ್ತೀವಿ. ಹಾಗೆ ನಮಗೆ ದೇವಸ್ಥಾನದ ಮೃತ್ಯುಂಜಯನ ದರ್ಶನಕ್ಕಾಗಿ 4 ಜನ ಒಳಗೆ ಹೋಗ್ತೀವಿ, ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಅಲ್ಲಿ ನಮಗೆ ಬಂದೋಬಸ್ತ್ ಕೊಡಿ. ಇಲ್ಲಿ ನಿಂತುಕೊಂಡು ನಮ್ಮನ್ನ ನೀವು ಮನೆಯಿಂದ ಎತ್ಕೊಂಡು ಬಂದಿಲ್ಲ ಕರೆಕ್ಟು. ಒಂದು ಮನೆಗೆ, ಇವ್ರ ಮನೆಗೆ ಈಗ ನೀವು ಹೋಗಿದ್ದೀರಾ ಡಿಪಾರ್ಟ್ಮೆಂಟ್ ಅವರು, ಅಲ್ಲಿ ವಯಸ್ಸಾದ ಮುದುಕ ಮುದುಕಿ ಇರ್ತಾರೆ, ಅವ್ರು ಏನು ಮಾಡ್ತಾರೆ? ಪೊಲೀಸನೇ ಕಂಡಿರೋದಿಲ್ಲ ಅವರು.
ಮಗ ಮನೆ ತಲುಪಕಂಡ
ಪೊಲೀಸನೇ ಕಂಡಿರೋದಿಲ್ಲ.
ನೀವು ವಯಸ್ಸಾದ
ನಿಮಗೆ ನೀವು ಡಿಪಾರ್ಟ್ಮೆಂಟ್ ಗೆ ಬರೋದಕ್ಕಿಂತ ಮೊದಲು ನೀವು ಮನೇಲಿ ಇದ್ರಲ್ಲ,
ನೀವು ಕರೆದು ನಾವು ಬರದು ಹೋಗಿದ್ರೆ ಪರವಾಗಿಲ್ಲ. ನಾವು ಬರ್ತೀವಿ ಅಂತ ಹೇಳ್ತಾ ಇದೀವಲ್ಲ.
ಮನೆಗೆ ಬರೋದು ಅವಶ್ಯಕತೆ
ನಿಮಗೆ ಗೊತ್ತಿದೆಯಲ್ಲ ವಯಸ್ಸಾದ ತಂದೆ ತಾಯಿ ಹೇಗಿರ್ತಾರೆ ಅಂತ ಹೇಳಿ.
ಆಯ್ತು, ಈಗ ನಮ್ಮ ಕಡೆಯಿಂದ ರಿಕ್ವೆಸ್ಟ್, ದಯವಿಟ್ಟು ಕೋಆಪರೇಟ್ ಮಾಡಿ, ಯಾರು ಅಲ್ಲಿಗೆ ಹೋಗೋದು ಬೇಡ.
ದಯವಿಟ್ಟು ಅದೇ. ಯಾಕೆ ಸರ್?
ಯಾಕೆ ಹೋಗೋದು ಬೇಡ ಅಂತ ಹೇಳ್ತಿದ್ದೀರಾ?
ಯಾಕೆ ಹೋಗೋದು
ಯಾಕೆ ಹೋಗೋದು ಬೇಡ ಅಂತ ಯಾಕೆ ನಮ್ಮ ಟೆಂಪಲ್ಗೆ ಹೋಗೋದಕ್ಕೆ ಬೇಡ ಅಂತ ಹೇಳುದು?
ಇಲ್ಲ,
ನಾವು ಡ್ರೈವ್ ಹೋಗ್ತೀವಿ.
ದೇವಸ್ಥಾನಕ್ಕೆ ಹೋಗೋದು ನನ್ನ ಹಕ್ಕು, ದಯಮಾಡಿ. ಅಲ್ಲ, ಇವತ್ತು
ಅಲ್ಲ, ದೇವಸ್ಥಾನಕ್ಕೆ ಹೋಗೋದು ನನ್ನ ಹಕ್ಕು.
ಈಗ ಹೇಳ್ತಾ ಇರೋದು.
ಹಾಕೋದು ನನ್ನ ಹಕ್ಕು.
ಓ, ನಾವು ಅದು ಮಾತಾಡೇ ಇಲ್ಲ.
ಹಕ್ಕನ್ನ ಹೆಂಗೆ ನೀವು ದಮನ ಮಾಡ್ತಾ ಇದ್ದೀರಾ?
ಇಲ್ಲ, ಇಲ್ಲ, ಇಲ್ಲ. ಅದನ್ನ ನಾವು ಮಾತಾಡಿಲ್ಲ. ಈಗ 163 ಇದೆ, ಅದರದ್ದು ಸಂಬಂಧಪಟ್ಟಂಗೆ ಜಿಲ್ಲಾಡಳಿತಕ್ಕೆ ದಯವಿಟ್ಟು ಕಾಲಾವಕಾಶ ಕೊಡಿ. ಅದು ನಡೀತಾ ಇದೆ, ಚರ್ಚೆ ನಡೀತಾ ಇದೆ.
163
ಒಂದ್ ನಿಮಿಷ, ಒಂದ್ ನಿಮಿಷ,
ಐದು ಜನ ಸೇರ್ಸಲ್ಲ ಅಷ್ಟೇ, ಮೂರ್ ಜನ ಹೋಗ್ಬೋದು.
ಈಗ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಅದನ್ನೇ ಹೇಳ್ತೀನಿ. ಇವತ್ತು ಅಲ್ಲಿ ಏನೋ ನಡಿಬೇಕಿತ್ತಂತೆ, ಅದನ್ನ ನಮ್ಮ ಪೊಲೀಸ್ನವರು ನೆರವೇರಿಸ್ತಾ ಇದ್ದಾರೆ.
ಸರ್ ಒಂದು ವಿಚಾರ.
ಯಾರು ಬಿಡ್ತಾ ಇಲ್ಲ ಅಂತ. ಯಾಕೆ ಉದ್ದೇಶ ಇಷ್ಟೇ ಗೊತ್ತಾ? ಏನಿಲ್ಲ ಇಲ್ಲ, ಏನು ಗೊತ್ತಾ? ಇಲ್ಲಿ ಒಂದೇ ನಿಮಿಷ ಹೇಳು.
ಒಂದು ನಿಮಿಷ ಸರ್, ಸ್ಟೇಷನ್ ಅಲ್ಲಿ ಹೀಗೆ ಸೇರ್ಬಿಟ್ಟು ಇಷ್ಟು ಡಿಸ್ಕಷನ್ ನಡೀತಿರೋದು ಪೊನ್ನಂಪೇಟೆ ಸ್ಟೇಷನ್ ಮಾತ್ರ ಅಲ್ಲ, ಎಲ್ಲಿ ನಡೀತಿದೆ?
ಎಲ್ಲ ಕಡೆ ನಡೀತಾ ಇದೆ.
ಎಲ್ಲಿ ನಡೀತಾ ಇದೆ?
ಈಗ ಒಂದ್ ನಿಮಿಷ, ನೀವೆಲ್ಲರೂ ಹಾಕಿ ತೋರಿಸ್ಲಾ ನಾನು?
ಸರ್, ತಪ್ಪು ಮಾಡಿದಾರಲ್ಲ.
ಓಕೆನಾ?
ಅಂಕಲ್, ಹಂಗೆ ಪೋಕ ಬಾರಿ.
ಯಾವ ಯಾವ ಒಂದು ಮಾಹಿತಿ ಕೊಡಿ. ಅಲ್ಲ, ಮಾತಾಡಕ್ಕೆ ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಅಲ್ಲ,
ಒಂದ್ ಮಿನಿಟ್, ನಮ್ಮ ಭಾಷೆಯಲ್ಲಿ ನಾನು ನಾಡುಕಾರನ ಕೊಟ್ಟವು, ಕೊಡವ ಅಭಿಮಾನಿಗಳ ಕೊಟ್ಟವು, ಕೊಡತಕ್ಕಲೆ ಎಣ್ಣಿಂಡುಳ್ಳು ಕಾವೇರಮ್ಮ ಇಗ್ಗು ತಪ್ಪುಂಡ ಆಶೀರ್ವಾದ ನಂಗಡ ಮೇಲೆ ಉಂಡು. ಅಲ್ಲಿ ಹತ್ರ ಮೃತ್ಯುಂಜಂಡ ಆಶೀರ್ವಾದ ಕೂಡಿ ನಂಗಡ ಮೇಲೆ ಉಂಡು. ನಂಗ ದಾರು ತಡ್ತ ತೆಂಗು ನಿಕ್ಕಂಡ ಇಲ್ಲಿ ನಂಗ ಪೋಕ ಕೇಳಿ, ஒரு ತರತ್ತು ಶಾಂತಿಯುತ ಆಯ್ತು ಪೋಕ. ದಾರು ಗಲಾಟೆ ಮಾಡೋಕಯ್ಯ. ನಂಗ ಎಲ್ಲಿ ಕತ್ತನೆ ಇಂಗಡ ಬ್ಯಾರಿಕೇಡ್ ಇಟ್ಟಿತ್ತು 5 ಕಿಲೋಮೀಟರ್, ಅಲ್ಲಿ ಕತ್ತನೆ ಪೋಕ. ಅಲ್ಲಿಂಜಿ ಇವು ಅವಕಾಶ ತಾತೆಂಗಿ ದಂಡಾಳೋ ಮೂಂದಾಳೋ ಪೋಪಂಜಿ ಪೂಜೆ ಮಾಡಿ ಮೃತ್ಯುಂಜಯ ಪೂಜೆ ಮಾಡಿಸಿಟ್ಟನು ಬಕ್ಕ. ಏದೇ ஒரு ದೇವಸ್ಥಾನಕ್ಕೆ ಪೋಚೆಂಗು ನಂಗ ಕೊಡವಕ್ಕೆ, ಅದು ಕೊಡವಡ ತಕ್ಕ ಮುಖ್ಯಸ್ಥಂಕ್ ಕೊಡಗಲು ಕುಪ್ಪೆಚಾಲೆ ಇಡುವಂತ ಅವಕಾಶತನ, ಸಾರಿ ಮೇಡಮ್, ಸಾರಿ, ಕುಪ್ಪೆಚಾಲೆ ಇಡುವಂತ ಅವಕಾಶತನ ಆದಿಲಿಂಜೆ ತಂದಿತ್ತು ನಂಗಕ್ಕೆ. ಅದನ್ನ ನಂಗ ಬುಡಂಡ. ಕುಪ್ಪೆಚಾಲೆ ನಂಗಡ ಗತ್ತು, ನಂಗ ಅದನ್ನ ಕೊಂಡು ಎಲ್ಲಿಯೂ ನಿಪ್ಪದು ಬೋಂಡ. ದೇವಿ ಚಿತ್ತು ಕುಪ್ಪೆಚಾಲೆ ಇಟ್ಟವು ತೀರ ಪೋಕನ. ಸಾರಿ, ಕೊಡತಿ ಪಡೆ ಉಡ್ತಿತ್ತು, ಮಂಡೆಕ್ಕೆ ಚೌಕ ಕಟ್ಟಿತ್ತು, ನಂಗಡ ಹೆಚ್ಚಕೋ ಪೊಮ್ಮಕ್ಕ ಬಂದಿತ್ತು ಇಲ್ಲಿಕ್ ಐಂಗಳೋ ಕೂಟಿಯಂಡು ಪೋಕ. ಒಂದು ಆಪುಲೆ ಶಾಂತಿಯುತ ಆಯ್ತು ಪೋಕ. ನಂಗೆ ಏದೋ ಫ್ಲಾಗ್ ಹೊಡ್ತಂಡು ಪಾಯಿಂಟ್ ಇಲ್ಲ, ಏದೋ ಬ್ಯಾನರ್ ಹೊಡ್ತಂಡು ಪಾಯಿಂಟ್ ಇಲ್ಲ. ಅದನ್ನ ಕೊಂಡು ನಂಗ ಶಾಂತಿಯುತ ಆಯ್ತು ಈಂಗಡ ಸಹಕಾರತ್ಲೆ ಪೋಕ. ಐಂಗಡ ಜೊತೆ ದಾರು ದೇವಿಚಿತ್ತು ದಾರು ಧಿಕ್ಕಾರ ಕೂಗೋಕಯ್ಯ. ದಾರು ಅಲ್ಲಿ ಪ್ರೋಟ ಪಂಜಿ ಐಂಗಡ ಮೇಲೆ ದಾರು ಧಿಕ್ಕಾರ ಕೂಗೋಕಯ್ಯ. ನಂಗ ದ್ಯಾವಳ ಜ್ಞಾನ ಮಾಡಿಟ್ಟು ಪೋಕ. ಬೇರೆ ಯಾರೂ ಇಲ್ಲ.
ಅವರಾಗಿ ನಮ್ಮನ್ನೇ ಯಾಕೆ ತಡೀತೀರಾ ಮತ್ತೆ? ಗಲಾಟೆ ಮಾಡೋದನ್ನ ಬಿಟ್ಕೊಂಡು ನಮ್ಮನ್ನ ಯಾಕೆ ತಡೀತೀರಾ?
ಒಂದ್ ಸೆಕೆಂಡ್, ಇವಾಗ ಕಟ್ಟೆಮಾಡ, ಒಂದ್ ಸೆಕೆಂಡ್, ಕಟ್ಟೆಮಾಡಲ್ಲಿ ಭಾಗಧ್ವಜಕ್ಕೆ ಹಾಕದಂತ ಕೋಲಲ್ಲಿ ಹೊಡೆದಿದ್ದಾರೆ, ಅಡ್ಮಿಟ್ ಆಗಿದ್ದಾರೆ. ಎಲ್ಲಾದ್ರೂ ಇಷ್ಟು ದಿನವರೆಗೆ ಯಾರಾದ್ರೆ ನಮ್ಮ ಕಮ್ಯುನಿಟಿ ಯಾರಾದ್ರೆ ಯಾರ ಮೇಲೆ ಅಂದ್ರೆ ಏನಾದ್ರು ಮಾಡಿದಾರ? ಇವತ್ತೊಂದಿನ ನಾವು ನಮ್ಮ ಒಂದು ಉಡುಪಲ್ಲಿ ನಾವು ಅಲ್ಲಿ ಹೋಗಿ ಸೇರ್ತೀವಿ ಅಂತ ಹೇಳಿದ್ದು ಅಷ್ಟೇ.
ಅದಕ್ಕೂ ಬಿಡ್ತಾ ಇಲ್ವಲ್ಲ ನೀವು?
ಅಷ್ಟೇ ಹೇಳಿದ್ದು.
ನಿಮ್ಮ ಲೆಕ್ಕದಲ್ಲಿ ನಾವು ಟೆರರಿಸ್ಟ್ಗಳಾದವಲ್ಲ, ನಾವು ಹೋಗಂಗಿಲ್ಲ ಅಂದ್ರೆ ನಾವು ಟೆರರಿಸ್ಟ್ಗಳೇ.
500 ಜನ ಸೇರ್ಕೊಂಡು 25 ಜನರು ಹೊಡೆದ್ರಲ್ಲ, ಎಲ್ಲಾದ್ರೂ ಒಂದು ಗಲಾಟೆ ಮಾಡಿದೀವಿ ಎಷ್ಟು ಈ ತನಕ ಮಾಡಿದೀವಾ? ಇಲ್ಲ. ಈ ಶಾಂತಿಗೆ ಯಾಕೆ ನೀವು ಭಂಗ ತರ್ತೀರಾ ನೀವು?
ನಮ್ಮ
ಇವತ್ತು ಬೇಡ ಅಂತ.
ಯಾಕೆ ಇವತ್ತು ಬೇಡ?
ಇವತ್ತೇ ಹೋಗ್ತೀವಿ.
ಸರ್, ಅಲ್ಲಿಗೆ ಹೋಗಲ್ಲ.
ಬೇಡ ಅಂತ.
ಸರ್, ಸೋಮವಾರ ರಜೆ ನಮಗೆ, ನಾಳೆ ಬೇಕು, ಇವತ್ತೇ ಹೋಗ್ಬೇಕು.
ಏನೂ ಆಗಿಲ್ಲ. ಲಾ ಅಂಡ್ ಆರ್ಡರ್ ಆಗೋದು ಬೇಡ ಅನ್ನೋ ಒಂದು ಉದ್ದೇಶ ಇಷ್ಟೇ, ಬೇರೆ ಏನಿಲ್ಲ.
ನಾವು ಏನು ಹಾಳು ಮಾಡೋದಿಲ್ಲ sir, law and order ಏನು ಹಾಳು ಮಾಡೋದಿಲ್ಲ.
ಎಲ್ಲಿ ಆಗುತ್ತೆ ಸರ್? ನೀವಲ್ಲ, ಅಲ್ಲ, ಕರೆಕ್ಟ್. ಎಲ್ಲಿ ಆಗುತ್ತೆ ಹೇಳಿ.
4 ದಿನದಲ್ಲಿ ನಾವು
ನಾನು ಆಪಟ್ಟಿರ ಲೀನಾ, Kodagu Dhwani Digital Media ತೆಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.